ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ನನ್ನ ಹೃದಯ ತುಂಬಿ ವಂದನೆಗಳು. ಅನ್ಸೂಯ ಅನ್ನೋರು ನಮ್ಗೆ ಕಮೆಂಟ್ ಮಾಡಿದ್ರೆ ಅವರ ಮಗಳಾದ ಕೀರ್ತಿ ಅವರಿಗೆ ಇವತ್ತು ಹುಟ್ಟು ಹಬ್ಬದ ಶುಭಾಶಯಗಳನ್ನ ತಿಳಿಸೋಣ. ಜಯಶ್ರೀ ಅವರ ಮಕ್ಕಳಾದ ವಿರಾಟ್, ವೈಶು ನಿಮ್ಗೆ ಹಾಯ್ ಪುಟ್ಟ. ಹಂಗ ನಮ್ ಚೈತ್ರ ನಿಂಗಪ್ಪ ಖಾನಾಪುರ್ ಹಾಗೂ ಪಂದ್ಯನವರು ಹೊಸ ಮೆಡಿಕಲ್ ಮಾಡ್ಯಾರಂತ್ರಿ. ಅವರ ಮೇಲೆ ಆ ದೇವರ ಆಶೀರ್ವಾದ ಸದಾ ಇರ್ಲಿ. ಅವರು ಮಾಡ್ತಾ ಇರುವಂತ ಉದ್ಯೋಗದಲ್ಲಿ ಅವರಿಗೆ ಸದಾ ಯಶಸ್ಸು ಸಿಗ್ಲಿ ಅಂತ ಹಾರೈಸೋಣ. ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳು. ನಾವು ನಿನ್ನೆ ರಾಮೋತ್ಸವ ಇರುವುದರಿಂದ ನಮ್ಮ ಹುಬ್ಬಳ್ಳಿಯಲ್ಲಿ ನೆಲೆಸಿರುವಂತಹ ಸಿದ್ಧಾರೂಢ ಅಜ್ಜಾರು ಕೂಡ ರಾಮನವಮಿ ದಿನಾನ ಹುಟ್ಟಾರ. ಸೊ ಅದರಿಂದ ಅವರಿಗೆ ನಿನ್ನೆ ನಾವು ತುಲಾಭಾರದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದನ್ನು ಕೂಡ ಲಾಸ್ಟಿಗೆ ವಿಡಿಯೋ ಹಾಕೇನಿ, ದಯವಿಟ್ಟು ಎಲ್ಲರೂ ನೋಡ್ರಿ. ಯವ್ವ ಪಾರಿಗುರಿ ಮನ್ಯಾನು ಬಜ್ಜಿ ತಿಂದು ಯವ್ವ ಯವ್ವ ಹೊಟ್ಟಿ ಎಂತ ತ್ರಾಸಾಗೈತಿ ಬೇ, ನಿಂದ್ರ ಕಸವಾಗ್ಬಲ್ ನೋಡು. ಆ ನಮ್ನಿ ಹೊಟ್ಟಿ ಜಾಡ್ಸಾಕತ್ತತಿ. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಹ್ಮ್, ಬಾರ್ಲೆ ರೇಣಿ. ಯವ್ವ ಎಂತ ಕಾಲ್ಧೂಳಾಗೈತೆ ಲಕ್ಷ್ಮಕ್ಕ. ಯವ್ವ ಯವ್ವ ಏನು ತಿನ್ನಕ ಹೋಗೋಲ್ದ ನೀನ, ಹೊಟ್ಟಿ ಜಾಡ್ಸದಂದ್ರ ಮಿಕ್ಕೇತ್ ನೋಡ್ಲ ಇವತ್ತ. ಯವ್ವ ಯವ್ವ ಕೈಕಾಲಾಗ ಶಕ್ತಿನೇ ಇಲ್ದಂಗ ಆಗೈತ್ಲೇ ರೇಣಿ. ಯವ್ವ ಏನ್ ತಿನ್ಲಿ, ಹೊಟ್ಟಿಗೆ ಏನ್ ತಿಂದ್ರು ನಿಂದ್ರು ಹೊಟ್ಯಾಗ. ಲಕ್ಷ್ಮಕ್ಕ ನಿನಗ್ ಬರೇ ಹೊಟ್ಟೆ ಜಾಡ್ಸಾಕತ್ತತಿ, ನನಗ ಹೊಟ್ಟಿನೂ ಜಾಡಿಸ್ತತಿ, ವಾಂತಿನೂ ಆಗಾಕತ್ತತಿ. ಯವ್ವ ಕೈಕಾಲಾಗ ಯವ್ವ ಏನು ಕಸವ ಇಲ್ದಂಗ ಆಗ್ಬಿಟ್ಟತಿ. ಯವ್ವ ರೇಣಿ ನೀವು ತಪಾಸ್ಗೆಟ್ ತಿಂದಿರ್ಲೆ ಬಜ್ಜಿ ಸಿಕ್ಕೇತೆ ಸಿಗಾಕಿಲ್ಲ ಅಂತೇಳಿ ಯವ್ವ ನಾ ಅದಕ್ಕ ಒಂದ್ ನಾಲ್ಕ ತಿಂದಿಲ್ಲ ರೇಣಿ. ಅಲ್ಲ ಲಕ್ಷ್ಮಕ್ಕ, ಆ ಆ ಹಳದಿ ಗುಳಿಗಿ ತಗೊಂಡ್ರ ಹೊಟ್ಟೆ ಜಾಡ್ಸೋದು ಗಪ್ಪನ ನಿಲ್ತಿತ್ತ. ಇವ್ ಸುಡಗಾಡಿ ಅಂತ ಗುಳಿಗಿ ಮಾಡ್ಯಾರ ಏನ ಯವ್ವ, ಮುಂಜಾಲಿಂದ ನಾಲ್ಕು ತಗೊಂಡ್ರು ನಿಲ್ಲವಲ್ದ. ರೇಣುಂದು ಅಕ್ಕ ನಿಮ್ದ ಗುಳಿಗೀಗ ಕಡಿಮೆ ಆಗಿಲ್ಲ ಅಂತ ಹೇಳಾಕ್ ಕುಂತೀರಿ. ಪಾಪ ಮೀನಾಕ್ಷಿಂದು ಅಕ್ಕಾಗ ಸಲೈನ್ಗ ಏರ್ಸ್ಯಾರ್ರಿ. ಸಲೈನ್ ಹಚ್ಚಾರ? ಸಲೈನ್ ಏರ್ಸ್ಯಾರ? ಹ್ಞೂನ್ರಿ ರೇಣುಂದು ಅಕ್ಕ, ಮುಂಜಾಲಿಂದ ಒದ್ದಾಡಿ ಒದ್ದಾಡಿ ಹಾಕ್ಯಾರು, ಈಗ ಸಲೈನ್ ಏರ್ಸಿಂದ ಸ್ವಲ್ಪ ಸಮಾಧಾನಲೆ ಕುಂತಾರು. ಯವ್ವ ಪಾರಿ ಮನಿ ಕಲ್ ಹಚ್ಚಲಿ ಅಂತ ಬಜ್ಜಿ ತಿನ್ಸೈತೆ ಯವ್ವ. ಪಾಪ ಮೀನಾಕ್ಷಿ ನೋಡಾಕ ದಾಡ್ಸಿ ಐತಿ, ಗನ ಸೂಕ್ಷ್ಮ ಐತಿ, ಪಾಪ ತಡ್ಕೊಳ್ಳೋದಾಗಿಲ್ಲ ನೋಡ್ಲೇಕಿಗೆ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ ಪಾಪ ನೋಡ್ಬಾರ್ದ್ರಿ, ಒದ್ದಾಡಕ್ ಕುಂತಿದ್ರು. ಮತ್ ಈ ಸ್ವಲ್ಪ ಸಮಾಧಾನ ಅನ್ಲೇ ಕುಂತಾರು. ಮತ್ತ ಹೇಳಿದ್ರು ಇನ್ನೊಂದ್ಸರಿ ಯಾರ ಮನಿಗೂನು ಬಜ್ಜಿಗೂ ತಿನ್ನೋದ್ ಬೇಡ, ಏನು ಮಾಡೋದ್ ಬೇಡ ಅಂತ ಪಾಪ ಅಳಾಕ್ ಕುಂತೇರು. ನೀವ್ ಒಬ್ಬಾಕೆರ ಆರಾಮದಿಯಲ್ಲ ಪಾತಿ? ಎಲ್ಲೇ ಆರಾಮ್ಗ್ರಿ ಲಕ್ಷ್ಮೀಂದು ಅಕ್ಕ. ಮತ್ತ ಹೊಟ್ಟಿಗೆ ಬುಡುಗುಡು ಬುಡುಗುಡು ಮಾಡಾಕ್ ಕುಂತೈತಿ, ಮತ್ತ ವಾಂತಿಗೆ ಬಂದಂಗ ಆಗ್ತೈತಿ, ಮತ್ತ ಹೊರಗ್ ಬರಾಕ್ ಕುಂತಿಲ್ಲ. ಅದಕ್ಕ ಡಾಕ್ಟರ್ ಕಡೆ ಹೊಂಟಿದ್ದೆ ನೋಡ್ರಿ ತೋರಿಸ್ಕೊಂಡ್ ಬರಾಕು. ಬೇಷ್ ಮಾಡಿ ಲೇಪಾತಿ, ದೌಡ್ ಹೋಗಿ ತೋರಿಸ್ಕೊಂಬಾ. ನಮ್ಮಂಗ ಹೊಟ್ಟಿ ಜಾಡ್ಸಾಕತ್ತಂದ್ರ ನಿಕ್ಷಣಕ್ಕ ಬೀಳ್ತಿ. ನಿಮ್ದಕ್ಕ ಹೊಟ್ಟಿಗ ಜಾಡ್ಸಾಕ್ ಕುಂತೈತ್ರಿ ಲಕ್ಷ್ಮೀಂದು ಅಕ್ಕ. ಹ್ಞೂನ್ಲೇ ಪಾತವ, ಮುಂಜಾಲಿಂದ ಎಡಗೈ ಒಣಗುವಲ್ದ, ಆ ನಮ್ನಿ ಹೊಟ್ಟಿ ಜಾಡ್ಸೈತ್ಲೆ. ಅಲ್ಲ ಲಕ್ಷ್ಮಕ್ಕ, ನಿಂದ್ ಬರೇ ಎಡಗೈ ಒಣಗುವಲ್ದ, ನಂದಿತ್ತಾಗ ಬಾಯಿ ಒಣಗುವಲ್ದ, ಎಡಗೈನು ಒಣಗುವಲ್ದ. ಯವ್ವ ಯಾ ಸೀಮ್ಯಾಗಿನ್ ಬಜ್ಜಿ ತಿಂದ್ವೆ ಯವ್ವ, ಅದ್ರ ಕೈಯಾಗಿಂದ ಒಂದ್ ನಮನಿ ನಳ ಚಾಲು ಮಾಡಿ ಬಿಟ್ಟಂಗ ನೋಡ ಹಂಗ ಆಗ್ಬಿಟ್ಟತೆ ನೀನ. ಹ್ಞೂನ್ಲೇ ರೇಣಿ, ಒಂದ್ ಇಪ್ಪತ್ತು ರೂಪಾಯಿ ಬಜ್ಜಿ ಆಸೆಕ್ಕ ಯವ್ವ ಎರಡ್ ನೂರು ರೂಪಾಯಿ ದವಾಖಾನಿಗೆ ಇಡ್ಬೇಕ್ಲೇ, ಅದ ಹೊಟ್ಟೆ ಬೇನತ್ತತ್ ನನಗ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ತೋರ್ಸಾಕ್ ಹೊಂಟೇನು, ಮತ್ತೆ ಎಷ್ಟು ರೊಕ್ಕ ಕೇಳ್ತಾರೋ ಗೊತ್ತಿಲ್ಲ. ಯವ್ವ ಯಾಕೆ ಹೋದ್ರ ಹೋಗ್ವಲ್ದಕ್ಕ ಪಾತಿ, ಮೊದಲ ತೋರ್ಸ್ಕೊಂಬಾ, ನಾವ್ ಗಟ್ಟಿದ್ರ ಜಗತ್ತ ಗಟ್ಟಿ. ತಣ್ಣಗ ಹೊರಗ ಇನ್ನೊಂದ್ ಇಪ್ಪತ್ತು ರೂಪಾಯಿ ಹೋದ್ರ ಹೊಕ್ಕಿತ್ತ, ಐವತ್ತೈವತ್ತು ರೂಪಾಯಿ ಕೊಟ್ಟ ಈಡಗೆ ಬಜಿ ತಗೊಂಡ್ ಹೊಲ್ದಾಗ ತಿಂದ್ ಬಂದಿದ್ರ ಸುಖ ಇತ್ತ ಜನ್ಮಕ್ಕ. ಯವ್ವ ಇದ್ರ ಜಿಬ್ಬಿ ಮನಿಗ್ ಹೋಗಿ ಯವ್ವ ನಮಗ ಜೀವನ ಪರ್ಯಂತ ಮರಿಲಾರ್ದಂತದಾತ್ ನೋಡು. ಅಲ್ಲ ಚಲೋ ಹಿಟ್ಟು ಚಲೋ ಎಣ್ಣೆ ಒಯ್ದು ಕೊಟ್ಟೇವಿ, ಯಾಕೆ ಹೊಟ್ಟಿ ಜಾಡಸ್ತನ್ಬೇಕ ಅದೋ ತಿಳಿವಲ್ದ ನನಗ. ಯವ್ವ ಏನ್ ಹಾಕಿ ಮಾಡ್ತಾ ಯವ್ವ ಮೂಳಿ. ಇಲ್ ಬಿಡ್ರಿ ಲಕ್ಷ್ಮೀಂದು ಅಕ್ಕ, ಪಾರುಂದು ಅಕ್ಕ ಅಂದ ಕಣ್ಣು ಸರಿಗ ಇಲ್ಲಿ ನೋಡ್ರಿ. ಒಬ್ಬೊಬ್ರದ ಕಣ್ಣಿಗ ಹೊಟ್ಟಿ ಭಾಳ ಜಾಡಸ್ತೈತಿ, ನೋಡಿದ್ರ ಸಾಕ ಹಂಗಿರ್ತೈತಿ ಕಣ್ಣ. ಹೌದಾ ಲಕ್ಷ್ಮಕ್ಕ, ಕಣ್ಣಿಗೆ ಕಲ್ಲು ಕರಗ್ತತಂತ. ಯವ್ವ ಸುಳ್ಳಲ್ಲವ್ವ ಯವ್ವ, ಆದ್ರೂ ಅದಿತ್ತು ನೋಡು. ನಾವ್ ನೋಡ ಯವ್ವ ಎಂತ ದಡ್ರದೇವಿ, ಆಕಿ ಚಾಳಿ ಎಲ್ಲಾರ್ಗಿ ಗೊತ್ತೈತಿ. ಹಾ ಕಂಡು ಕಂಡು ಹೋಗಿ ಹಾಳ್ ಬಾವಿಗ್ ಬಿದ್ದಂಗ ಆತ. ಕೆಟ್ಟಿದ ಮ್ಯಾಗ ಬುದ್ಧಿಗ ಬಂದ್ರೆ ಏನ್ ಮಾಡ್ಬೇಕ್ರಿ ಲಕ್ಷ್ಮೀಂದು ಅಕ್ಕ, ಮತ್ತ ಬಾಯಿ ಮುಚ್ಕೊಂಡ್ ಸಿಮ್ನ ಇರ್ಬೇಕು. ಮೀನಾಕ್ಷವ್ವ ರುಜು ಆಗಾಕ ಎರಡ್ ದಿನನ ಬೇಕ. ಹೊಟ್ಟಿ ಕೂಳ್ ಹತ್ತಿಂದ ಆಕಿ ನೋಡ್ ನಿಸರಾಗದಿನ್ನ. ಪಾಪ ಆಕಿ ನೊಮ್ಮೆ ನೋಡಿ ಬರ್ಬೇಕು ಹೋಗಿ. ಯವ್ವ ಆಕಿ ಮನಿ ಮಠ ಹೋಗುವಟ್ಟು ತ್ರಾಣಿ ಇಲ್ಲ ಬೇ, ಹಂಗಾಗೈತ್ ನಮ್ ಪರಿಸ್ಥಿತಿ. ಯವ್ವ ಹೋಗ್ಲೇ ರೇಣಿ, ಮೊದ್ಲ ಆರಾಮಾಗುಣ ಯವ್ವ ನಾವ. ಹಾ ಹೋಗಿ ಕುಂದ್ರಾಕರ ಶಕ್ತಿ ಬೇಡ ಅನ್ಲಿ ಅವ್ರ ಮನ್ಯಾಗ. ಅಯ್ಯ ಲಕ್ಷ್ಮೀಂದಕ್ಕ ಹೋಗಿ ಕುಂದ್ರದ ವಿಚಾರ ಮಾಡಾಕತ್ತೀರಿ, ಮತ್ತ ಅವ್ರದ ಮನ್ಯಾಗ ಪೈಖಾನಿಗ ಇಲ್ಲ, ಮತ್ತ ಅಲ್ಲೇನಾರ ಗಡ್ಬಡ್ ಗೋಟಾಲ ಆದ್ರೆ ಏನ್ ಮಾಡ್ತೀರಿ? ಯವ್ವ ಹೌದ್ಲೇ ಪಾತಿ, ನನಗ್ ದ್ಯಾಸ ಇದ್ದಿದ್ದಿಲ್ಲ ಒಲ್ಲೆ ಯವ್ವ, ಎಲ್ಲಾ ಚೊಕ್ಕ ಆರಾಮಾಗಿಂದ ಹೊಕ್ಕನಿ ನೋಡಾಕಕಿನ. ಮತ್ತ ಮುಂಜಾನೆ ಎದ್ಗೂ ಏನ್ ತಿಂದಿರಿ ರೇಣುಂದಕ್ಕ? ಯವ್ವ ಪಾತಿ ಏನ್ ತಿಂತಿಲೇ, ತಿನ್ನಬಾರ್ದ ಬಜಿ ತಿಂದು ಯವ್ವ ಯವ್ವ ಏನು ಜಲಮ್ದ ತಿನ್ನಬಾರ್ದ ಅನ್ಸ್ಬಿಟ್ಟೈತಿ ಇವತ್ತ. ನನ್ನ ಮನಿ ಬಜಿ ಡರಿಕೆ ಬರಾಕತ್ತಾವ ನೋಡ್ಲೆ ಯವ್ವ ಯವ್ವ, ಇಂಥ ಬಜಿ ಜಲಮ್ದ ತಿಂದಿದ್ದಿಲ್ವ ಯವ್ವ ನಾನು. ಯವ್ವ ಮುಂಜಾನೆ ಎದ್ ಕುಂದ್ರಾಕ ಬಂದಿಲ್ಲ ಯವ್ವ ನನಗ. ಹಿಂದಗಡೆ ನಮ್ ಗೌಡ ಎರಡ್ ಎಳ್ನೀರ್ ತಂದ, ಒಂದ್ ಎಳ್ನೀರ್ ಒಳಗ್ ಹೋಗಿಂದ ಒಂದಿಟ್ಟು ಬಾಗಲ್ ಮಠ ಬಂದ ನೋಡು. ಇವತ್ತೇನು ತಿನ್ನಂಗಿಲ್ವಾ, ಇನ್ನೊಂದ್ ಎಳ್ನೀರ್ ಐತಿ ಅದನ್ನ ಕುಡಿತೀನಿ ಮಧ್ಯಾಹ್ನ. ಯವ್ವ ಯವ್ವ ಕೂಳ್ಸದ ವೈಕ್ಕನ್ನಂಗಾಗೈತಿ ನೋಡು. ಯವ್ವ ಲಕ್ಷ್ಮಕ್ಕ ನಿನಗ ವಾಂತಿ ಆಗಿಲ್ಲ, ಎಳ್ನೀರ್ ಕುಡ್ದಿದಿ, ನನಗ ವಾಂತಿ ಅಂದ್ರ ಕಿತ್ತು ಅದೆಂತದ್ವಿ, ನನಗ ಹನಿ ನೀರ್ ಕುಡಿಯಂಗ ಆಗ್ವಲ್ದ. ಯವ್ವ ರೇಣಿ ವಾಂತಿ ಗಿಂತಿ ಆಗಿದ್ರ ನಾ ಏನ್ ಮ್ಯಾಕ್ ಹೇಳ್ತಿದ್ದಿಲ್ ಬಿಡಲೆ, ನೀ ಹರೇದ ಕೆದಿದಿ ತಡ್ಕೊಂಡಿ. ಅಯ್ಯ ಲಕ್ಷ್ಮೀಂದು ಅಕ್ಕ, ಯಾ ಹರೇದವ್ರು ಯಾ ಮುದ್ಕ್ಯಾರು ಅಂತ ಬಜಿ ತಿಂದ್ರ ಮುಗುದ್ ಹೋತ್ರಿ ಕತಿ. ಎಲ್ಲಾರ್ದಕ್ಕೂ ಮತ್ತ ಎಲ್ಲಾ ಕಡೆ ನಳ ಚಲೋ ಆಗ್ತೈತಿ. ಜಿಬ್ಬು ಪಾರಿ ಯವ್ವ ಬೇಷ್ ಕೂತು ತಂದ್ಲ ಯವ್ವ ನಮಗ. ಲಕ್ಷ್ಮಕ್ಕ ಆಗಿತನ ಹರೇವ ಅಂತ ನೋಡ ಯವ್ವ, ಇದನ್ನ ಬಕವಾ ಹರಿಲಿ, ಇದ್ರ ಮಸಡಿ ನೋಡಿದ್ರ ನನಗ ಹೊಟ್ಯಾಗ ಖಾರ ಕಲಸ್ದಂಗ ಆಕ್ಕತಿ. ನೀ ಹೂ ಅನ್ನ ಲಕ್ಷ್ಮಕ್ಕ, ಇವತ್ತಿಲ್ಲೇ ಕಂಬಕ್ಕ ತಲೆನ ಜಾಸ್ತಿ ನಿಕ್ಕಿದ. ಯವ್ವ ರೇಣಿ ಜಾಸ್ತಿ ಜಿಗದಾಡೋದು ಬೇಡ್ಲೆ, ಮೊದ್ಲ ಮೈಯ ಕಸುವಿಲ್ಲ, ನಮ್ಮಿಬ್ರನ್ನ ಹಾಕೊಂಡ್ ಹೊಡೆದ್ ಗಿಡದ ಹಾಕಿ ಸುಮ್ನಿರು ಹೋಲತ್ತ ಹಾಳಾಗಿ. ಹೌದಾ ಲಕ್ಷ್ಮಕ್ಕ, ಅದು ಕರೇನ. ಅಯ್ಯ ಲಕ್ಷ್ಮಕ್ಕ ಏನ್ ಹೂ ಇಲ್ಲ ಹಾ ಇಲ್ಲಲ್ಲ ಯವ್ವ, ಸುಮ್ನೆ ಕುಂತೀರಿ. ಯವ್ವ ಆಯ್ತು ಬಿಡಲೆ, ವಾರೆ ಯಾವಾಗ ಮುಗಿತೈತಿ, ನಾವ ಬ್ಯಾಸರಾಗಿ ಬಿಟ್ಟು ಕುಂದ್ರದ. ಮೀನಾಕ್ಷಿ ಬಂದಿಲ್ಲನ? ಅಯ್ಯೋ ಮೀನಾಕ್ಷಿಂದ ಅಕ್ಕಾಗ ಸಲೈನ್ಗ ಹಚ್ಚಾರ್ರಿ ಪಾರುಂದು ಅಕ್ಕ. ಮತ್ತ ನಿಮ್ದಕ್ಕ ಮನ್ಯಾಗ ಬಜ್ಜಿಗ ತಿಂದ್ ಬಂದ ಪಾಪ ಫಜೀತಿಗೆ ಬಾಳ ಆಗೇತಿ. ಯಾಕಪ್ಪಾತಿ ನಿನ್ನ ಮುಂಜಾನೆ ಜಗಳ ಬೇಕಾಗಿತ್ತನ ಏನ? ನಮ್ಮನೆ ಬಜ್ಜಿ ತಿಂದ ಆಕಿಗ ಆರಾಮಿಲ್ದಂಗ ಅಕ್ಕತೆ? ಹಾ ಬಿಟ್ಟ ಬಿಡ ಇದನ್ನ, ಆಕಿ ಏನ ಕಲ್ಸ ಬಲ್ಸ ತಿಂದಿದ್ಲಿ ಯಾರಿಗ್ ಗೊತ್ತ? ಪಾರುಂದು ಅಕ್ಕ ಅವ್ರಗ ಅಷ್ಟ ಅಲ್ರಿ, ಮತ್ತೆ ಎಲ್ಲಾರ್ಗು ಬಜ್ಜಿಗ ತಿಂದ ನಿಮ್ ಮನ್ಯಾಗ ಬಂದೇವಿ, ಮತ್ತೆ ಎಲ್ಲಾರ್ಗು ಹೊಟ್ಟಿ ಖರಾಬ್ ಆಗೇತಿ. ಅದಕ್ಕ ಒಂದ್ ನಾಕ್ ನಾಕ್ ಹಾಕಿ ಕೊಟ್ಟಿದ್ದೆ ಮೊದ್ಲ.
ಹಾ, ಅಷ್ಟ ತಿಂದು ಕೈ ಬಿಡೋದ್ ಬಿಟ್ಟ ಇನ್ನೂ ಹಸ್ ಮಾಡ ಇನ್ನೂ ಹಸ್ ಮಾಡ ಅಂತೇಳಿ ಆಶೆಕ್ ಬಿದ್ದು ತಪಾಸ್ಗೆಟ್ಟು ತಿಂದ್ರ ಮತ್ತ ಹಿಂಗ ಆಕತಿ. ಬಾರಿ ಬಜಿ ಮಾಡಿ ಕೊಟ್ಟಿ ಬಿಡು. ಮೊದಲು ಮಾಡಿ ಚೋಟಕಾಯಿ ಚೆನ್ನವನಂಗ ಈಸ್ ಮಾಡಿದ್ದಿ, ಒಬ್ಬೊಬ್ಬರಿಗೆ ಅರ್ಧ ಅರ್ಧ ಬಂತದ. ಹಾ, ಎರಡನೇ ಸತಿ ಮಾಡಿದ್ದ ಒಬ್ಬೊಬ್ಬರಿಗೆ ಒಂದೊಂದ ಬಂತ. ಈಟ ತಿಂದ ಹಿಂಗ ಐತಿ. ನೀ ಹೇಳ್ದಂಗ ತಪಾಸ್ಗೆಟ್ ತಿಂದಿದ್ರ ಮುಗದ ಹೊಕ್ಕಿತ್ತ, ದವಾಖಾನಿಗೆ ಹೇರ್ಬೇಕಾಕಿತ್ ನಮ್ನ. ಯವ್ವ, ಎಲ್ಲಾರು ಮೂರು ಅರ್ಧ ಬಜ್ಜಿ ತಿಂದಿರಿ ಒಬ್ಬೊಬ್ರ. ಹಾ, ತುಸು ಆದ್ವಾ ಅವ? ಅಯ್ಯ ಪಿಸ್ರಿ, ನಮ್ಮ ಮನ್ಯಾಗ ಒಂದೊಂದ್ ತಾಡ್ ತುಂಬಾ ತಿಂತೇವಿ, ಏನಾಗುದಲ್ಲ ನಮಗ. ಏನ್ ಸುಡಗಾಡ್ ಹಾಕಿದ್ಯಾ ಮೂಳಿ? ಯಾ ನಮನಿ ನಾಲ್ಕು ಮಂದಿಗೆ ಪೇಷಂಟ್ ಆಗೇವಿ. ನಾನು ಪಾತಿ ಮನ್ಯಾಗ ಬಜ್ಜಿ ತಿಂದಿದ್ನಿ ಅಂತ ಹೇಳಿ ನಾ ಬಜ್ಜಿ ತಿಂದಿಲ್ಲ ಒಪ್ತಾನೆ. ಹಾ, ನನ್ನ ಗಂಡಗೂ ಕೊಟ್ಟೇನ ಅದ್ರಾಗ ಎರಡು ಬಜ್ಜಿ, ಮತ್ತ ಅವಂಗ ಏನಾಗಿಲ್ಲಲ್ಲ? ಅಲ್ರಿ ಪಾರಂದು ಅಕ್ಕ, ನಿಮ್ದ ಕೈಯಾಗಿಂದ ಅಡ್ಗಿ ದಿನಾಗ ತಿಂತಾರ ನಿಮ್ದ ಗಂಡಾಗು, ಮತ್ತ ಅವ್ರದ ಹೊಟ್ಟಿಗ ಅದ ಊಟಕ್ಕ ಹೊಂದ್ಕೊಂಡೈತ್ರಿ. ನಮ್ದ ಹೊಟ್ಟಿಗ ನಿಮ್ದ ಅಡ್ಗಿಗೆ ಹೊಂದ್ಕೋಬೇಕಲ್ಲ. ಅಯ್ಯಯ್ಯ, ನಿಂದೇನು ಜಗತ್ನಾಗ ಇಲ್ಲದ ಹೊಟ್ಟೆ ಐತಿ, ಹೊಟ್ಟಿಗೆ ಹೊಂದ್ಕೋಬೇಕಲ್ಲ ಅಂತ ನನಗ ಕೇಳ್ತಾ. ಅಲ್ಲ, ತಿನ್ನಕತ್ತೆ ಒಂದಿಂದ ಕಪ್ಸ ಶಕ್ತಿ ಇರ್ಬೇಕ ಅಂದ್ರ ತಿನ್ಬೇಕ. ಹಂಗ ಆಶೆಕ್ ಬಿದ್ದು ಯಾರ್ದಾರ ಮನಿ ಹಾ ಮಾಡಿ ತಿಂದ್ ಬಂದ್ರ ಹಿಂಗಾಗದ. ಊರ್ ಮಿಂಡ್ರ ಗಾಳಿ ನಿನ್ನ ಮನಿ ಯಾಕೆ ಹಾಳ್ ಮಾಡ್ತೀವಿ ಬಗ್ಗು? ಹಾ, ಇಪ್ಪತ್ ಇಪ್ಪತ್ ರೂಪಾಯಿ ಹಾಕಿದ್ವಿ ಅಂತ ತಿಂದೇವಿ, ನಾವ್ಯಾಕೆ ತಿನ್ನಕ್ ಹೋಗೋಣ? ಇಲ್ಲಂದ್ರ ಯಾರಿಗ್ ಗೊತ್ ನೋಡು, ಒಬ್ಬಾಕಿ ನೋಡು, ಒಬ್ಬಾಕಿ ಕಣ್ಣು ಬಿಟ್ಕೊಂಡಿರ್ಬೇಕು ನೀವು. ನಾ ಅಂತೂ ಒಳಗ್ ಒಲಿ ಮುಂದಿದ್ ನೀವ ಬಜಿ ಮಾಡು ಮುಂದ ನಿಮ್ಮ ಸಡಿನ ನೋಡಿಲ್ಲ ನಾನ. ಹಾ, ನನ್ನ ಗಂಡಗ್ ಒಂದ ನೋಡ್ ನಾ ಹಾಕಿ ಕೊಟ್ಟಿದ್ದ ಎದುರಿಗೆ ನಿಂತ, ಅವಂಗೇನ್ರ ಆಗ್ಬೇಕಾಗಿತ್ತಂಗಾರ ಅವಂಗೇನು ಯಾಕಾಗಿಲ್ವಾ? ರೇಣುಕಾ ಬರ್ರಿ ಗಿರ್ಜಕರ, ನಿಮ್ ಮನಿಯರು ಎಳ್ನೀರ್ ತಂದಾರಂತ್ರಿ ಕುಡಿಯಾಕ, ಎಲ್ಲದಾಳಂತ ಹುಡ್ಕ್ಯಾಡಕತ್ತಿದ್ರು. ನೀವ್ ಇಲ್ಲಿ ಬರೋದ್ ನೋಡಿದ್ಯಾ, ಅದಕ್ಕ ಕರದ್ರಾತಂತ ಹೇಳಿ ಬಂದೆ. ಹೌದನ್ರಿ, ಕುಡಿತೇನ್ ತಡ್ರಿ. ಈ ಗಿರ್ಜಿ ಹಡಿಬಿಟ್ಟಿ ಇಲ್ಯಾಕ್ ಬಂದ್ಲ ಯವ್ವ? ಈಕೇನ್ರ ಬಾಯ್ ಬಿಟ್ಲಂದ್ರ ಮುಗ್ದ ಹೋತ್ ನನ್ ಕತಿ. ಪರಕ ಹಾ ಅಲ್ರಿ ಪರಕರ, ನಿನ್ನೆ ಕೇಳ್ಬೇಕಂದ್ಯಾ, ನನಗ್ ದ್ಯಾಸ ಆಗ್ಲಿಲ್ಲ. ಅಲ್ರಿ, ಅದು ನಾಲ್ಕು ತಿಂಗಳು ಹಿಟ್ಟು ಹುಳ ಆಗಿತ್ತು, ತಿಪ್ಪಿಗೆ ಹಾಕಾಕ್ ಹೊಂಟಿದ್ದೆ ನಾನು. ಅದನ್ನ ಯಾಕೆ ಹಂಗ ಅರಬಾಡ್ಸಿ ತಗೊಂಡ್ ಹೋದ್ರಿ ನೀವು? ಆ ಹಿಟ್ಟನ್ನ ನಮ್ಗ ಹಾಲ್ ಮಾರಾಕ್ ಕೊಡ್ತತಲ್ರಿ ಹುಡುಗ, ಅವಂಗ ಕೊಟ್ಟಿದ್ದೆ ನಿಮ್ ದನಕ್ ಹಾಕಪ್ಪ ಅಂತೇಳಿ. ಅಲ್ರಿ ಅಕ್ಕಾರ, ನಾಲ್ಕೈದ್ ತಿಂಗಳ ಈ ನಮನಿ ಬಾಲು ಹುಳ ಬುಚು ಬುಚು ಅಂತಾವ ಇದ್ರಾಗ ಮರೇಬೇಡ್ರಿಪ್ಪ, ತಿಪ್ಪಿಗೆ ಹಾಕ್ರಿ ಅಂದಾವ. ಅಂತ ಹಿಟ್ಟು ನೀವು ಅರಬಾಡ್ಸಿ ತಗೊಂಡು ಮನಿಗೆ ಯಾಕೆ ಒಯ್ದ್ರಿ? ಯಪ್ಪ ಸತ್ ನೀನ ಇವತ್ತ. ಗಿರ್ಜವ್ವ, ಎಷ್ಟೊತ್ತಿಗೆ ಇಸ್ಕೊಂಡ ಹಿಟ್ಟು? ಒಂದ್ ಹನ್ನೆರಡು ಗಂಟೆ ಆಗಿರ್ಬೇಕು ನೋಡ್ರಿ. ಹನ್ನೆರಡು ಗಂಟೆ ಅಂದ್ರ ಲಕ್ಷ್ಮಕ್ಕ ಅದ ಹಿಟ್ಲೆ ನಮಗ್ ಬಜ್ಜಿ ಮಾಡಿ ಕೊಟ್ಟಾಳಿಕಿ. ಅಲ್ಲಲೇ ಪಾರಿ, ದನಕ್ ಹಾಕಾಕು ಬ್ಯಾಡ ಅಂದನವ, ಅಂತ ಹಿಟ್ಟು ನಮಗ್ ಬಜ್ಜಿ ಮಾಡಿ ಕೊಟ್ಟಾಳಲ್ಲಿ, ಅದನ್ನ ವಿಚಾರ ಮಾಡ. ಹೂನ ಲಕ್ಷ್ಮಕ್ಕ, ಈಕಿ ಪಾರಿಲಿಂದ ನಾವು ದನಕ್ಕಿಂತನೂ ಕಡಿ ಆದ್ವಿ ಯವ್ವ. ಯವ್ವ ಹೆಚ್ಚಿನ ಪಾರಕ್ಕದ ಬಿಡಿಕಿ, ಅಂತ ಹಿಟ್ಲೆ ಇವ್ರಿಗೆಲ್ಲ ಬಜ್ಜಿ ಮಾಡಿ ಕೊಟ್ಟಾಳ. ಯವ್ವ ಒಲ್ಲೆ ಯವ್ವ ನಾನು. ಅದಕ್ಕಲ್ಲೇ ರೇಣಿ ಎಲ್ಲಾರು ಪೇಷಂಟ್ ಆಗೀವಿ, ಇದ್ರ ಮನಿಗೆ ಒಳಗೆ ಹೋಗಿ ಸಿಕ್ಕೊಂಡ್ವೆ ಯವ್ವ ನಾವು. ಪಾರಿ ಗೂರಿ, ಇವತ್ತು ನಿನಗ ಉಳ್ಗಾಲಿಲ್ಲ, ಇವತ್ ನಮ್ಮ ಕೈಯಾಗ ಸತ್ತಿ ನೀನ. ಯವ್ವ ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯ್ಸಂತ, ಮೊದ್ಲ ಜಾಗ ಖಾಲಿ ಮಾಡ್ಬೇಕ. ಯಾಕಪ್ಪ ನಿನಗೇನ್ ಕಡಿಮೆ ಆತ? ನನಗೇನ್ ಕಡಿಮೆ ಆಗಿಲ್ವಾ ಪಾರದೊಡ್ಡವ? ನಿನ್ ಗಂಡ ದೊಡ್ಡಪ್ಪ ಪೈಜಾಮ ಮುಣುಗಿಸ್ಕೊಂಡು ಒಂದ್ ನಮನಿ ವಾಸನೆ ಹೊಡ್ಯಾಕತ್ತಾನ, ಅದಕ್ಕ ಹೋಗ್ಲೆ ನಿಮ್ ದೊಡ್ಡವನ್ ಕರ್ಕೊಂಡ್ ಬರೋಗ, ನನಗ ಹೊಟ್ಟಿ ಜಾಡ್ಸಕತ್ ಬಿಟ್ಟತಿ ಎಕ್ರಾಸ್, ಅದಕ್ಕ ನೀರ್ ಕಾಸಿ ನನಗ ಮೈ ತೊಳಿಲಿ ಅಂತ ಹೇಳಿ ಹೇಳ್ ಕಳ್ಸಿದ.
ನೋಡ್ರಿ ಪಾರುಂದು ಅಕ್ಕ, ಮತ್ತೆ ನಿಮ್ದ ಗಂಡಾಗ ಏನಾಗಿಲ್ಲ ಅಂತ ಹೇಳಿದ್ರಿ, ಮತ್ ನಿಮ್ ಗಂಡಂದ ಹೊಟ್ಟಿ ಜಾಡ್ಸಾಕ್ ಕುಂತೈತ್ ನೋಡ್ರಿ. ನಡಿಪ ಬಂದ್ಯಾ. ತಡ್ರೆ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಒಂದ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟು ಹಿಂಗ ಇರ್ಲಿ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.
ಆರು ಮಹಿಮೆಯ ತಿಳಿಸಿದೆ, ಆರೂಢ ಎಂಬುದ ಅರುಹಿದೆ, ಆರು ವರುಣದ ಮಹಿಮೆ ತಿಳಿಸಿದೆ. ಓಂ ನಮಃ ಶಿವಾಯ ನುಡಿಸಿದೆ, ಎನ್ನ ಹೃದಯದ ಮಂದಿರಗಳು ಬೆಳಗಿದೆ. ಓಂ ನಮಃ ಶಿವಾಯ ನುಡಿಸಿದೆ, ಎನ್ನ ಹೃದಯದ ಮಂದಿರಗಳು ಬೆಳಗಿದೆ. ಯಾರೂಢ ನಿನ್ನನೆ ನಂಬಿದೆ, ನಿಜ ಆನಂದ ಎನ್ನೋಳು ಹರಸಿದವರಿಗೆ ಹರಸಿದೆ, ನಿನ್ನ ಹೃದಯದ ಕಿರೀಟದ ತೋರಿದೆ. ಆರೂಢ ನಿನ್ನನೆ ನಂಬಿದೆ, ನಿಜ ಆನಂದ ಎನ್ನೋಳು ಒಲಿಸಿದೆ. ಮಗುವಂತೆ ನೀಯನ ನೋಡಿ ಪ್ರೀತಿಯ ಮನದೊಳು ಸಾಗಿದೆ. ಆರೂಢ ನಿನ್ನನೆ ನಂಬಿದೆ, ನಿಜ ಆನಂದ ಎನ್ನೋಳು ಒಲಿಸಿದೆ. ಪುರದೊಳು ನೆಲೆಸಿದೆ, ಬಂದ ಭಕ್ತರ ಕಷ್ಟವ ನೀಗಿದೆ. ಹೂಬಳ್ಳಿಪುರದೊಳು ನೆಲೆಸಿದೆ, ಬಂದ ಭಕ್ತರ ಕಷ್ಟ ನೀಗಿದೆ. ನಿನ್ನರಸಿ ಬಂದವರ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ಶ್ರೀಮದ್ರದ್ಗುರು ಸಿದ್ಧಾರೂಢ ಸ್ವಾಮರಾಜ್ ಕಿ ಜೈ. ಶ್ರೀಮದ್ರದ್ಗುರು ಗುರುನಾಥಾರೂಢ ಸ್ವಾಮರಾಜ್ ಕಿ ಜೈ. ಸಕಲ ಸಾಧು ಸಂತರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ಗುರುನಾಥ ಸಿದ್ಧಾರೂಢ ಸಮರ್ಥ ಬೆಳಗುವೆಯಾರತಿಯ ಗುರುವರ ಬೆಳಗುವೆ.
ನಿರಂಜನಮನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಗುರು.